ಹಾಯ್ ಫ್ರೆಂಡ್ಸ್, ನಿಂಬೆಹಣ್ಣು ದೀಪ ಹಚ್ಚೋದ್ರಿಂದ ಏನೇನು ಉಪಯೋಗ ಇದೆ ನೋಡಿ. ಮನಸ್ಸಿಗೆ ನೆಮ್ಮದಿ, ಶಾಂತಿ, ನಮ್ಮ ದೃಷ್ಟಿ ದೋಷನೂ ನಿವಾರಣೆ ಆಗುತ್ತೆ. ಯಾಕೆಂದರೆ ಶಕ್ತಿ ದೇವತೆಗಳಿಗೆ ಶಾಂತವಾಗಿದ್ದರೆ ಅದು ನಿಂಬೆಹಣ್ಣಿನ ರಾಕ್ಷಸನ ಸಂಹಾರ ಮಾಡಿದ ಮೇಲೆ ಆ ರಾಕ್ಷಸ ದೇವ್ರ ಸೇವೆಗೆ ಸಿದ್ಧರಾಗ್ತಾರೆ. ಯಾವುದಾನ ರೀತಿಯಾಗಿ ನಿನ್ನ ಸೇವೆ ಮಾಡಬೇಕಮ್ಮ ಅಂದಿದ್ದಕ್ಕೆ ಅವಾಗ ನನ್ನ ಪೂಜೆಗೆ ಯಾವಾಗೂ ಇರ್ತೀಯ, ನನ್ನ ದೃಷ್ಟಿಯೊಳಗೆ ಆಗಲಿ ಯಾವುದಾನ ಪೂಜೆ ಒಳಗೆ ನಿಂಬೆಹಣ್ಣು ಬಳಸೇ ಬಳಸ್ತೀವಿ ಶಕ್ತಿ ದೇವತೆಯೊಳಗೆ ಮಾತ್ರ. ಆ ನಿಂಬೆಹಣ್ಣನ್ನು ನಾವು ನಿವುಳಿಸಿ ದೃಷ್ಟಿ ತೆಗಿಬೋದು, ತ್ರಿಶೂಲಕ್ಕೆ ಚುಚ್ಬೋದು, ನಿಂಬೆಹಣ್ಣು ದೀಪ ಹಚ್ಬೋದು, ಅಮ್ಮನಿಗೆ ಹಾರ ಹಾಕ್ಬೋದು. ಇವೆಲ್ಲ ಮಾಡೋದ್ರಿಂದ ನಿಂಬೆಹಣ್ಣಿನ ರಾಕ್ಷಸನಿಗೆ ಒಂದು ಖುಷಿ ಅನಿಸುತ್ತೆ. ಆದರೆ ಅಮ್ಮನ ವರ ಕೇಳ್ಕೊಂಡಿರ್ತಾನೆ. ಅಮ್ಮ ಸಂಹಾರ ಮಾಡಿದ್ಮೇಲೆ ನಿಂಬೆಹಣ್ಣು ಅನ್ನೋದು ಅಮ್ಮಂಗೆ ತುಂಬ ಇಷ್ಟ. ಶಕ್ತಿ ದೇವತೆಗಳಿಗೆ ಶಾಂತ ರೂಪಕ್ಕೆ ಬರ್ತಾರೆ ನಿಂಬೆಹಣ್ಣಿನ ದೃಷ್ಟಿ ತೆಗೆಯೋದ್ರಿಂದ. ಬೂದುಗುಂಬಳಕಾಯಿಯೊಳಗೇನೆಲ್ಲ ನಿಂಬೆಹಣ್ಣು ಬೂದುಗುಂಬಳಕಾಯಿ ಜಾಸ್ತಿ ಹೊಡಿತಾರೆ. ಇದರಿಂದ ಅಮ್ಮಂಗೆ ಶಾಂತತೆ ಅನ್ನೋದು ಬರುತ್ತದೆ. ದೀಪ ಬೆಳಗೋದ್ರಿಂದ ಅಮ್ಮಂಗೆ ಒಂದು ಖುಷಿ. ಆರತಿ ಎತ್ತೋದ್ರಿಗೆ ಆಗಲಿ, ಥರ ಥರ ಆರತಿ ಮಾಡೋದ್ರಾಗೆ ಆಗಲಿ ಅಮ್ಮಂಗೆ ತುಂಬಾ ಖುಷಿ. ಆದರೆ ಎಲ್ಲ ದೇವ್ರಿಗೂ ನಿಂಬೆಹಣ್ಣು ದೀಪ ಹಚ್ಚಲ್ಲ. ಗಂಗಮ್ಮ ತಾಯಿಗೆ ಆಗಲಿ, ಲಕ್ಷ್ಮಿಗೆ ಆಗಲಿ, ಸರಸ್ವತಿ ಆಗಲಿ, ಶಾಂತರೂಪಿಣಿ ದೇವತೆಗಳಿಗೆ ನಿಂಬೆಹಣ್ಣು ದೀಪ ಹಚ್ಚೋದಿಲ್ಲ. ಯಾಕೆಂದರೆ ಅವರು ಶಾಂತವಾಗೇ ಇರ್ತಾರೆ. ಅಮ್ಮ ಯಾವಾಗೂ ದುಷ್ಟರನ್ನು ಸಾಯಿಸೋದಕ್ಕೆ, ಸಂಹಾರ ಮಾಡೋದಕ್ಕೆ ಕೋಪ ಮಾಡ್ಕೊತಾಳೆ ತಪ್ಪು ಮಾಡಿದವ್ರಿಗೆ. ಅಮ್ಮಂಗೆ ರಾಕ್ಷಸರನ್ನು ಸಂಹಾರ ಮಾಡಾದಮೇಲೆ ಒಂದು ನೆಮ್ಮದಿ, ಅದೇ ನಿಂಬೆಹಣ್ಣು. ರಾಕ್ಷಸನ ಸ್ವರೂಪನೇ ನಿಂಬೆಹಣ್ಣು. ಅದರಿಂದ ನಿಂಬೆಹಣ್ಣನ್ನ ನಾವು ನಮ್ಮನೆಗಿರೋ ದೃಷ್ಟಿಗಳು ಹೋಗಲಿ ಅಂತ ಮನೆಗೆ ತೊಗೊಂಡೋಗಿ ಇಡ್ತೀವಿ. ಅಮ್ಮನ ತವಿಂದ ತೊಗೊಂಡೋಗಿ ನೀವಳಿಸ್ಕೊಂಡೋಗಿ ನಿಂಬೆಹಣ್ಣ ಆಮೇಲೆ ಮನೆಗೂ ಬಾಗಿಲಿಗೂ ಹೊಡಿಬೋದು, ಇಲ್ಲ ಜ್ಯೂಸ್ ಮಾಡ್ಕೊಂಡು ಕುಡಿಬೋದು, ದೃಷ್ಟಿಗೆ ಇಡ್ಬೋದು, ಅಮ್ಮಂಗೆ ಹಾರಗಳು ಹಾಕ್ಬೋದು. ತುಂಬ ಒಳ್ಳೇದು ಅಮ್ಮಂಗೆ. ಅಮ್ಮಂಗೆ ನಿಂಬೆಹಣ್ಣು ಅಂದರೆ ಶಕ್ತಿ ದೇವತೆಗಳು, ಅದು ಒಂಥರ ತಂಪು ನಿಂಬೆಹಣ್ಣು. ಅದರಿಂದ ಅಮ್ಮ ಶಾಂತತೆ ಆಗುತ್ತಾರೆ. ಅದಕ್ಕೆ ನಿಂಬೆಹಣ್ಣು ದೀಪ ಹಚ್ಚೋದ್ರಿಂದ ಶುಕ್ರವಾರ ಮಂಗಳವಾರ ಎಲ್ಲರಿಗೂ ಒಳ್ಳೆಯದಾಗುತ್ತೆ. ಯಾವಾಗನ ಹಚ್ಬೋದು, ಎಷ್ಟು ವಾರನ ಹಚ್ಬೋದು, ಒಳ್ಳೆ ಕೆಲಸ ಆಗಲಿ ಅಂತ. ಅಮ್ಮ ಶಾಂತವಾಗಿದ್ದರೆ ನಮಗೇನು ಬೇಕಾದ್ರೂ ವರ ಕೊಡ್ತಾರೆ. ಅದಕ್ಕೆ ನಿಂಬೆಹಣ್ಣು ದೀಪ ಹಚ್ಚಿ ವರ ಕೇಳ್ಕೊತಾರೆ. ಇಲ್ಲ ನಿಂಬೆಹಣ್ಣು ದೀಪ ಹಚ್ಚುತ್ತೀವಿ ಇಷ್ಟು ದಿನ ಒಳ್ಳೇದು ಮಾಡಮ್ಮ ಅಂತ ಕೇಳ್ಕೊತಾರೆ. ಎಲ್ಲರಿಗೂ ನೋಡಿದವರಿಗೆಲ್ಲ ಧನ್ಯವಾದಗಳು.